ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಸುಶೀಲನಗರ ಗ್ರಾಮ ಪಂಚಾಯಿತಿ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲಾಯಿತು.
ಶುಭಾಶಯಗಳನ್ನು ತಿಳಿಸುತ್ತಾ, ಈ ಸ್ವಾತಂತ್ರ್ಯಕ್ಕಾಗಿ ಹಲವಾರು ಮಹನೀಯರು ತಮ್ಮ ಜೀವ ಪ್ರಾಣವನ್ನು ತ್ಯಾಗ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ದೇಶದ ಅಭಿವೃದ್ಧಿಗಾಗಿ, ಈ ಗ್ರಾಮದ ಅಭಿವೃದ್ಧಿಗಾಗಿ ಪಣತೊಟ್ಟು ಎಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ನಾವೆಲ್ಲರೂ ಕೂಡಿ ಕೆಲಸವನ್ನು ನಿರ್ವಹಿಸೋಣ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ಈ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ದೇಶಾದ್ಯಂತ ಆಚರಿಸ್ತಾ ಇದೆ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಪಂಚಾಯಿತಿ ಮಟ್ಟದಲ್ಲೂ ಬಹಳ ಅಭೂತಪೂರ್ವವಾದಂತಹ ಮತ್ತು ಬಹಳ ಆಕರ್ಷಕವಾದಂತಹ ಒಂದು ಆಚರಣೆಯನ್ನು ಮಾಡ್ತಾ ಇದೀವಿ. ಈ ಆಚರಣೆಯನ್ನು ಯಾಕಾಗಿ ಮಾಡ್ತಾ ಇದೀವಿ? ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದೀವಿ, ಸಂಭ್ರಮಕ್ಕಾಗಿ ಅಲ್ಲ. ಈ ಆಚರಣೆ ಸಂಭ್ರಮ ಅಲ್ಲ, ನಮ್ಮಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು. ಈ ಸ್ವಾತಂತ್ರ್ಯವನ್ನ ಹಲವಾರು ಮಹನೀಯರಿಂದ ಹೋರಾಟದ ಫಲವಾಗಿ ಪಡೆದಿದ್ದೀವಿ. ಅದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ದೇಶದ ಐಕ್ಯತೆ, ಭದ್ರತೆ ಮತ್ತು ಶ್ರೇಷ್ಠ ಭಾರತವನ್ನು ಮಾಡಲಿಕ್ಕೆ ನಾವೆಲ್ಲ ಜಾಗೃತಗೊಳ್ಬೇಕಾಗಿದೆ. ಆ ಜಾಗೃತಿಗೋಸ್ಕರ ಪ್ರತಿಯೊಬ್ಬರಲ್ಲಿ ಹುರಿದುಂಬಿಸ್ಲಿಕ್ಕೆ ಪುನರ್ ಹೇಗೆ ನಮ್ಮವರು ಹಿಂದೆ ಈ ಸ್ವಾತಂತ್ರ್ಯ ಇಲ್ದಾಗ ಅನುಭವಿಸಿದಂಥ ಕಷ್ಟವನ್ನ ಮುಂದಿನ ಪೀಳಿಗೆಗಳು ಅನುಭವಿಸಬಾರ್ದು. ಆದ್ರಿಂದ ಸದಾ ಜಾಗೃತಿಯಾಗಿ ನಾವೆಲ್ಲ ಈ ಅದರ ಸಾಂಕೇತಿಕವಾಗಿ ಪ್ರತಿಯೊಬ್ಬರಲ್ಲಿ ಇದರ ಭಾವನೆಯನ್ನು ಮೂಡಿಸ್ಲಿಕ್ಕೆ ಇಡೀ ದೇಶಾದ್ಯಂತ ನಾವು ಪ್ರತಿ ವರ್ಷ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ವಿ. ಹಾಗೆ ಈ ದಿನ ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ಇರೋದ್ರಿಂದ ನೆರೆದಿರ್ತಕ್ಕಂಥ ಎಲ್ಲರನ್ನು ನಾನು ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂಥ ಆಹ್ವಾನವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತ ಇದ್ದೀನಿ.
ಸ್ವಾತಂತ್ರ್ಯ.
ಶಾಲೆಯಿಂದ ಸನ್ಮಾನವನ್ನ ಮಾಡಲಾಗುತ್ತೆ. ಪಂಚಾಯತಿಯವರು ಅಂದ್ರೆ ಪಂಚಾಯತಿ ಅಧ್ಯಕ್ಷತೆಯಲ್ಲಿ ಅವರಿಗೆ ಪ್ರಥಮ ಬಹುಮಾನವಾಗಿ ಐದು ಸಾವಿರ ನಗದು ರೂಪವನ್ನು ಹಣವನ್ನ ನೀಡ್ತಾ.
ಇದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದವನ್ನ ತಿಳಿಸೋಣ. ನೋಡ್ರಿ, ಎಲ್ಲರಿಗೂ ಸ್ಫೂರ್ತಿ ಆಗ್ಬೇಕು ಅಂದ ನಾವು ಸಹ ಹೆಚ್ಚು ಅಂಕ ಪಡಿಬೇಕು, ಈ ರೀತಿಯಾಗಿ ಸನ್ಮಾನ ಮಾಡಿಸ್ಕೋಬೇಕು ಅಂತೇಳಿ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಎನ್ ನೇತ್ರಾವತಿ ಅವರು ಸಹ ಈ ಸನ್ಮಾನ ಕಾರ್ಯಕ್ರಮವನ್ನು ಸ್ವೀಕರಿಸಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವರಿಗೆ ಗ್ರಾಮ ಪಂಚಾಯತಿ ವತಿಯಿಂದ ದ್ವಿತೀಯ ಬಹುಮಾನವಾಗಿ ಇಬ್ಬರು ವಿದ್ಯಾರ್ಥಿನಿಯರಿಗೆ ಮೂರು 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 ಸಾವಿರ ರೂಪಾಯಿ ಪ್ರತ್ಯೇಕವಾಗಿ ನೀಡಿರುತ್ತಾರೆ. ಅವರಿಗೆ ನಾನು ತುಂಬು ಹೃದಯದ ನಮ್ಮ ಶಾಲಾ ವತಿಯಿಂದ ಮತ್ತು ಎಲ್ಲ ಮಕ್ಕಳ ವತಿಯಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಾವು ಧನ್ಯವಾದವನ್ನು ಅರ್ಪಿಸೋಣ. ಇನ್ನು ಎಲ್ಲರಿಗೂ ನಾನು ಸಹ ಇದೇ ರೀತಿಯಾಗಿ ನಾನು ಹೆಚ್ಚು ಅಂಕ ಪಡಿಬೇಕು. ಮುಂದಿನ ವರ್ಷದಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಇದೇ ರೀತಿಯಾಗಿ ಸನ್ಮಾನ ಕಾರ್ಯಕ್ರಮವನ್ನು ಪಡ್ಕೋಬೇಕು. ಇದೇ ಜೊತೆಗೆ ನಾನು ಪ್ರತಿ ವರ್ಷ.
ಈ ಸಂದರ್ಭದಲ್ಲಿ ಸುಶೀಲ್ ನಗರ ಗ್ರಾಮ ಪಂಚಾಯಿತಿಯ ಪಿಡಿಒ ಮತ್ತು ಅಧ್ಯಕ್ಷರಾದ ರಾಮಿಬಾಯಿ, ಉಪಾಧ್ಯಕ್ಷರು ಸುಜಾತಮ್ಮ, ಸರ್ವ ಸದಸ್ಯರು, ಪ್ರಾಥಮಿಕ ಶಾಲೆಯ ಮುಖ್ಯ ಉಪಾಧ್ಯಾಯರು, ಸರ್ವ ಶಿಕ್ಷಕರು ಮತ್ತು ಊರಿನ ಮುಖಂಡರಾದ R Ramanayak, F Hanumanayak, Shanmukha, Adeppa, Mahesh, Fakirappa, S D H Hanumanayak, Chandranayak, C Manjunayak, K Sakrappa, H Jambanna, Channaveera Krishnanayak, high school S D M C ಅಧ್ಯಕ್ಷರಾದ ಮೌಲಾಸಾಬ್, ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಎಸ್ ಮಂಜುನಾಯಕ್ ಮತ್ತು ಇನ್ನು ಊರಿನ ಹಿರಿಯರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.